Hi guys, welcome back to my YouTube channel. So ಇವತ್ತು ನಾನು ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ, ಅಂದರೆ ಡೈಲಿ ವ್ಲಾಗ್ ಅಂತಲೇ ಹೇಳ್ಬೋದು. ಅಂದರೆ ಒಂದು ಲಾಂಗ್ ವೀಡಿಯೋ ಮಾಡೋದಕ್ಕೆ, ಅಂದರೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಸಂತಿರ್ಗ ಬರೋದು, ಸೊ ಏನು ಅಂಥದ್ದೇನು ಮಾಡಿರಲ್ಲ, ಅದಕ್ಕೆ ಸುಮ್ಮನೆ ಒಂದು ಮಿನಿ ವ್ಲಾಗ್ ಥರ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಆಫೀಸಿಗೆ ರೆಡಿ ಆಗಿದ್ದೀನಿ, ಸಿಕ್ಸ್ ತರ್ಟಿ ಆಗಿತ್ತು, ಆಫೀಸಿಗೆ ಹೋಗಬೇಕು. ಮನೆಯಿಂದ ಹೊರಟು ಬಸ್ ಸ್ಟಾಪ್ವರೆಗೂ ನೆಟ್ಕೊಂಡು ಹೋಗಬೇಕು. ಸಖತ್ ಸುಸ್ತಾಗ್ಬಿಡ್ತು. ಸೊ ಬಸ್ ಬಂತು, ಬಸ್ ಹತ್ಕೊಂಡು ಕ್ಯಾಬ್ ಪಾಯಿಂಟ್ ಹತ್ರ ಹೋಗಬೇಕು. ಇವತ್ತೇನೆಂದರೆ ರಶ್ ಕಮ್ಮಿ ಇತ್ತು ಬೆಳ ಬೆಳಗ್ಗೆ. ಯೂಶ್ವಲಿ ಯಾವಾಗಲೂ ರಶ್ ಇರ್ತಾಯಿತ್ತು, ಇವತ್ತೇನೋ ರಶ್ ಕಮ್ಮಿ ಇದೆ. ಸೊ ಸುಮ್ಮನೆ ಅಲ್ಲಿ ನಾನು ಕ್ಯಾಬ್ ಪಾಯಿಂಟ್ ಹತ್ರ ಬಂದೆ. ಕ್ಯಾಬ್ ಬೆಳ ಬೆಳಗ್ಗೆನೆ ಬೆಳಗಿನ ಜಾವ ಹೆಂಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ವೆದರು ಹೋಗೋದಕ್ಕೂ. ಅದು ಫುಲ್ ಒಂಥರ ಫಾಗ್ ಎಲ್ಲ ಇದ್ದು, ಆ ಗ್ರೀನರಿ, ನೈಸ್ ರೋಡಲ್ಲಂತೂ ಫುಲ್ ಗ್ರೀನರಿ, ಅದು ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ ಬೆಳ ಬೆಳಗ್ಗೆ ಹೊತ್ತು ಟ್ರಾವೆಲ್ ಮಾಡೋಕ್ಕೆ. ಏ ಫೈನಲ್ ಎಲೆಕ್ಟ್ರಾನಿಕ್ ಸಿಟಿ. ಸೊ ಕಂಪ್ನಿಗೆ ಬಂದ್ವಿ. ಬೆಳಗ್ಗೆ ಎಂಟು ಗಂಟೆಗೆ ಬಂದರೆ ತಿರ್ಗಾ ಸಂಜೆ ಐದು ಗಂಟೆಗೇ ವಾಪಸ್ ಹೋಗೋದು. ಯೂಶ್ವಲಿ ಲೈಕ್ ನಮ್ದು ಇಡೀ ದಿನ ಅಂದರೆ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ನಾವು ಇಲ್ಲೇ ಬಿದ್ದಿರ್ತೀವಿ ಕಂಪ್ನಿಲೇ, ಮನೆಗಿಂತ. ಈಗ ಬ್ರೇಕ್ಫಾಸ್ಟ್ ಮಾಡಿ ಇವಾಗ ವಾಪಸ್ ಬ್ಯಾಕ್ ಟು ವರ್ಕ್, ಕೆಲಸ ಮಾಡಬೇಕು. ಇವಾಗ ಲಂಚ್ ಬ್ರೇಕ್, ಲಂಚ್ ಬ್ರೇಕ್ ಹೋಗಬೇಕು.
Mandya Mandya.
Now tell Mandya canteen.
What will you tell?
ये हमारा गुप्ता जी.
गाना इसमें दिल नशी दिल नशी ये याद आया ना थोड़ा। किससे रिलेट करना है? You gonna get fame now, you know.
हाँ,
You're making it.
ಏನ್
ಬೇಕಾ ನಿಮಗೆ?
ಕನ್ನಡ सीखो।
सिखाओ।
ಅರೆ, I am talking in Kannada.
you're, you're telling you're talking in Kannada, but you're saying that in English.
In, in Hindi.
English.
ಕನ್ನಡದಲ್ಲಿ ಮಾತಾಡ್ತಿದ್ದೀನಿ.
Hindi. Kannada सीखो।
ವೆದರುನು ತುಂಬ ಚೆನ್ನಾಗಿತ್ತು. ಅಂದರೆ ತುಂಬ ಬಿಸಿಲು ಇರಲಿಲ್ಲ, ತುಂಬ ಚಳಿನೂ ಇರಲಿಲ್ಲ. ಈ ಅಂದರೆ ಒಂದು ಆರು ಗಂಟೆ ಏಳು ಗಂಟೆ ಹಂಗೆ ಹೇಗಿರುತ್ತೆ ನೋಡಿ, ಆ ಥರ ವೆದರ್ ಇತ್ತು. ಅಷ್ಟು ಚೆನ್ನಾಗಿತ್ತು ವೆದರು. ಇವಾಗ ಗ್ರೀನ್ ಟೀ ಕುಡ್ದು ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಅಷ್ಟೇ ಮುಗೀತು ಇವತ್ತಿನ ಡೇ ನಂದು. ಶಟ್ ಡೌನ್ ಮಾಡಿ ವಾಪಸ್ ಮನೆಗೆ ಹೋಗಬೇಕು.
मुझे पहचानो।
Thank you.